ನ್ಯಾಯ ಬೇಕು. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು, ಸತ್ತಪ್ಪ.
ವೀಕ್ಷಕರೇ ನಮಸ್ಕಾರ. MP ಒಂದು ಚುನಾವಣೆ ತುಂಬ ರಂಗೇರಿದೆ. ಒಂದು ಪಕ್ಷದವರು ಇನ್ನೊಂದು ಪಕ್ಷದವ್ರನ್ನ ಕಾಲೆಳೆಯುವಂಥದ್ದು, ಅವಾಚ್ಯ ಶಬ್ದಗಳನ್ನು ಬಳಸುವಂಥದ್ದು ಇದು ಇತ್ತೀಚೆಗೆ ಟ್ರೆಂಡ್ ಆಗಿದೆ. ಅಂದರೆ ಇದು ಹೊಸದನ್ನು ಮತ್ತೆ ಕಲ್ತ್ಬಿಟ್ಟಿದ್ದಾರೆ. ಮಹಿಳೆಯರಿಗೆ ಅವಹೇಳನ ಮಾತುಗಳನ್ನು ಆಡುವುದು, ಅವರ ಘನತೆಗೆ ಧಕ್ಕೆ ಬರುವಂಥ ಒಂದು ಮಾತುಗಳನ್ನು ಆಡುವುದು ಇದು ನಡೆದು ಬರ್ತಾ ಇದೆ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಂಜಯ್ ಪಾಟೀಲ್ ಅವರು ಮಾತಾಡಿರೋ ಮಾತುಗಳನ್ನು ಅವರು ಮಾತಾಡಿದರೆ ಸ್ಟೇಜ್ ಮೇಲೆ ಇವರೆಲ್ಲ ಚಪ್ಪಾಳೆ ಹಾಕಿ ಕೇಕೆ ಹೊಡೆದು ನಗ್ತಾರೆ. ರೀ, ಒಂದು ಹೆಣ್ಮಗಳಿಗೆ ಮಾತಾಡೋಕ್ಕೆ ನಿಮಗೆ ಮನಸ್ಸಾದರೂ ಹೆಂಗೆ ಬಂತು? ನಿಮ್ಮ ಮನೆಯಲ್ಲಿರೋ ತಾಯಿನೂ ಹೆಣ್ಣೆ, ಹೆಂಡತಿನೂ ಹೆಣ್ಣೆ ಮತ್ತು ಮಗಳು ಹೆಣ್ಣೆ ಅಲ್ವಾ? ನಿಮ್ಮನ್ನ ಕೈ ಹಿಡಿದು ನಡೆಸ್ತಾ ಇರೋಳು ಹೆಣ್ಣೆ. ಇದೆಲ್ಲ ಗೊತ್ತಿದ್ದು ಕೂಡ ನೀವು ಒಂದು ಹೆಣ್ಮಗಳಿಗೆ ಮಾತಾಡಿದಾಗ ಈ ಸ್ಟೇಜ್ ತಳಗಿರುವಂಥವ್ರು ಚಪ್ಪಾಳೆ ಹೊಡೆದು ನಗ್ತೀರ. ಇದು BJP ಸಂಸ್ಕೃತಿ ಅಲ್ಲ ಅಂತ ಜನರು ಹೇಳ್ತಿದ್ದಾರೆ. ಆ ಮಾತಿನ ವಿರುದ್ಧ ಇವತ್ತು ನೂರಾರು ಈ ಮಹಿಳೆಯರೆಲ್ಲರೂ ಈಗ ಏನು ಪೊಲೀಸ್ ವಾಪಸ್ ಕರ್ಕೊಂಡು ಹೋಗ್ತಾ ಇರೋದು, ಆ ಮಹಿಳೆಯರು ಸಂಜಯ್ ಪಾಟೀಲ್ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದನ್ನು ಇವ್ರನ್ನ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಮಹಿಳೆಗೆ ಮಾತಾಡಿದಾಗ ಇನ್ನೊಂದು ಮಹಿಳೆ ಕೇಳುವಂಥದ್ದು ಧರ್ಮ. ಹಾಗಾಗಿ ಇಲ್ಲಿ ಜಾತಿ ಮತ ಪಕ್ಷ ಭೇದವನ್ನು ಮರೆತು ಮಹಿಳೆಯರು ಸಂಜಯ್ ಪಾಟೀಲ್ ಮಾಜಿ ಶಾಸಕರ ಮನೆ ಹತ್ರ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ಒಂದು ಹೆಣ್ಮಕ್ಳ ಧರ್ಮ ಮತ್ತು ಸಂಸ್ಕೃತಿ ಅಂಥದನ್ನು ಇಡೀ ಏನು ನೀವೆಲ್ಲ ಗಂಡು ಮಕ್ಕಳು ಈ ಥರ ನನಗೇನೋ ಆ ಕಾರ್ಯಕ್ರಮದಲ್ಲಿ ನೋಡಿದೆ, ಆ ವಿಡಿಯೋ ಬಂದಾಗ ನನಗೇನು ಸಮಂಜಸ ಅನ್ನಿಸ್ಲಿಲ್ಲ. ಯಾಕಂದರೆ ಎಲ್ಲರೂ ಹೆಣ್ಣನ್ನು ಹೊಟ್ಟೆಯಲ್ಲೇ ಹುಟ್ಟಿರೋದು ನೀವೆಲ್ಲ. ಹೆಣ್ಮಕ್ಳು ನಿಮಗೆ ತಾಯಂದರು, ಗಂಡ್ಮಕ್ಳು ನಿಮ್ಮನ್ನು ಹೆತ್ತಿಲ್ಲ. ಹಾಗಾಗಿ ಮಾತನಾಡುವಾಗ ಏನನ್ನು ಮಾತನಾಡುತ್ತೇವೆ, ಏನನ್ನು ಜನರಿಗೆ ಸಂದೇಶವನ್ನು ಕೊಡ್ತೀವಿ ಅಂತ ನೀವು ಅದನ್ನು ಹೇಳಬೇಕಾಗತ್ತೆ. ಶ್ರೀರಾಮನ ಪೂಜೆ ಮಾಡುವಂಥವ್ರು ಸೀತೆಯನ್ನು ಪೂಜೆ ಮಾಡಲ್ವಾ? ವೀಕ್ಷಕರೇ, ಮತ್ತೆ ಮುಂದಿನ ಸುದ್ದಿಯಲ್ಲಿ ಸಿಗೋಣ. ನಮಸ್ತೆ.
ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನ ಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್ ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.